Hassan ಜಿಲ್ಲೆಯಲ್ಲಿ ದಿನಕ್ಕೊಬ್ಬರು ಇಬ್ಬರಂತೆ ಹೃದಯಾಘಾತದಿಂದ ಸಾವನ್ನಪ್ಪುತ್ತಿದ್ದಾರೆ. ಹಾಸನದ ಜನ ಹಾರ್ಟ್ ಅಟ್ಯಾಕ್ ಎಂಬ ಹೆಸರನ್ನ ಕೇಳಿದ್ರೆ ನಿದ್ದೆಯಲ್ಲೂ ಬೆಚ್ಚುವಂತ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇವತ್ತು ಬೆಳಗ್ಗೆ ಒಬ್ಬರು, ಮಧ್ಯಾಹ್ನ ಮತ್ತೊಬ್ಬರು ಹೃದಯಾಘಾತದಿಂದ ಮೃತಪಟ್ಟಿದ್ದು, ಕಳೆದೊಂದು ತಿಂಗಳ ಅವಧಿಯಲ್ಲಿ ಹಾಸನ ಮೂಲದ ಬರೋಬ್ಬರಿ 19 ಮಂದಿ ಹೃದಯಾಘಾತದಿಂದ ಇಹಲೋಕ ತ್ಯಜಿಸಿದ್ದಾರೆ. ಇವತ್ತು ಬೆಳಗ್ಗೆ 37 ವರ್ಷದ ಆಟೋ ಚಾಲಕ ಗೋವಿಂದ ಅನ್ನೋರು ಹಾರ್ಟ್ ಅಟ್ಯಾಕ್ನಿಂದ ಮೃತಪಟ್ಟಿದ್ದಾರೆ. ಆಟೋ ಓಡಿಸುವಾಗ ಎದೆನೋವು ಕಾಣಿಸಿಕೊಂಡಿದ್ದು, ಕೂಡಲೇ ತಾವೇ ಆಟೋ ಚಲಾಯಿಸಿಕೊಂಡು ಹಾಸನ ಜಿಲ್ಲಾಸ್ಪತ್ರೆಗೆ ತೆರಳಿದ್ದಾರೆ. ಆದರೆ ಆಸ್ಪತ್ರೆಯಲ್ಲಿ ಅವರು ಹೃದಯಾಘಾತದಿಂದ ಮೃತಪಟ್ಟಿದ್ದಾರೆ. ಇನ್ನು ಇಂದು ಮಧ್ಯಾಹ್ನ 41 ವರ್ಷದ ಗಿರೀಶ್ ಮನೆಯಲ್ಲೇ ಕುಸಿದು ಬಿದ್ದಿದ್ದು, ಆಸ್ಪತ್ರೆಗೆ ಸಾಗಿಸುವಷ್ಟರಲ್ಲಿ ಹೃದಯಾಘಾತದಿಂದ ಸಾವನ್ನಪ್ಪಿದ್ದಾರೆ. ಹಾಸನ ಜಿಲ್ಲೆಯಲ್ಲಿ ಹೃದಯಾಘಾತದಿಂದ ಮೃತಪಡುತ್ತಿರುವ ಘಟನೆಗಳು ನಿರಂತರವಾಗಿ ನಡೆಯುತ್ತಲೇ ಇವೆ. ಈ ಪೈಕಿ ಹೆಚ್ಚಿನವರು ಯುವಕರೇ ಆಗಿದ್ದು, ಅದರಲ್ಲೂ 6 ಮಂದಿ ಕೇವಲ 22 ವರ್ಷ ಒಳಪಟ್ಟವರು ಅನ್ನೋದೇ ಆಘಾತಕಾರಿ ವಿಷಯ. ಜೂನ್ 26ರಂದು ಹೊಳೆ ನರಸೀಪುರದ 22 ವರ್ಷದ ಸುಪ್ರಿಯಾ ಹೃದಯಾಘಾತದಿಂದ ಪ್ರಾಣ ಬಿಟ್ಟಿದ್ದಾರೆ. ಜೂನ್ 25ರಂದು ಚನ್ನರಾಯಪಟ್ಟಣದ 32 ವರ್ಷದ ಯೋಗೇಶ್, 51 ವರ್ಷದ ಮಂಜುನಾಥ್ ಹೃದಯಾಘಾತದಿಂದ ಸಾವನ್ನಪ್ಪಿದ್ದಾರೆ. ಜೂನ್ 21ರಂದು 35 ವರ್ಷದ ಚೇತನ್, ಜೂನ್ 20ರಂದು ಬೇಲೂರಿನ 35 ವರ್ಷದ ನಿಷಾದ್ ಹೃದಯಾಘಾತದಿಂದ ಮೃತಪಟ್ಟಿದ್ದರು. ಇನ್ನು ಜೂನ್ 18ರಂದು ಅರಸೀಕೆರೆಯ 31 ವರ್ಷದ ನವೀನ್, 78 ವರ್ಷದ ತೀರ್ಥಪ್ಪ ಹೃದಯಾಘಾತದಿಂದ ಮೃತಪಟ್ಟಿದ್ದರು. ಇನ್ನು ಜೂನ್ 14ರಂದು 51 ವರ್ಷದ ಕಾಂತರಾಜು, ಜೂನ್ 13ರಂದು 57 ವರ್ಷದ ಸತೀಶ್, ಅದೇ ದಿನ 43 ವರ್ಷದ ದೇವರಾಜ್ ಹೃದಯಾಘಾತವಾಗಿ ಮೃತಪಟ್ಟಿದ್ದರು. ಜೂನ್ 12ರಂದು 55 ವರ್ಷದ ನಾಗಪ್ಪ, ಅದೇ ದಿನ 58 ವರ್ಷದ ನೀಲಕಂಠಪ್ಪ ಹೃದಯಾಘಾತವಾಗಿ ಸಾವನ್ನಪ್ಪಿದ್ರು. ಇನ್ನು ಜೂನ್ 11ರಂದು ಹೊಳೆ ನರಸೀಪುರದ 19 ವರ್ಷದ ನಿಶಾಂತ್ ಗೌಡ ಹೃದಯಾಘಾತದಿಂದ ಮೃತಪಟ್ಟಿದ್ದರು. ಅದಕ್ಕೂ 3-4 ದಿನ ಮೊದಲು 21 ವರ್ಷದ ನವೀನ್ ಹೃದಯಾಘಾತದಿಂದ ನಿಧನ ಹೊಂದಿದ್ರು. ಇನ್ನು ಮೇ 28ರಂದು 20 ವರ್ಷದ ಕವನ ಹೃದಯಾಘಾತದಿಂದ ಮೃತಪಟ್ಟಿದ್ದರು. ಇನ್ನು ಮೇ 20ರಂದು ಅರಕಲಗೂಡು ತಾಲೂಕಿನ 19 ವರ್ಷದ ಅಭಿಷೇಕ್ ಹಾಗೂ ಅದೇ ದಿನ ಹೊಳೆ ನರಸೀಪುರದ 20 ವರ್ಷದ ಸಂಧ್ಯಾ ಹೃದಯಾಘಾತದಿಂದ ಕೊನೆಯುಸಿರೆಳೆದಿದ್ರು. ಪರಿಣಾಮ ಕಳೆದೊಂದು ತಿಂಗಳಲ್ಲೇ ಹಾಸನ ಮೂಲದ 19 ಮಂದಿ ಹೃದಯಾಘಾತದಿಂದ ಉಸಿರು ಚೆಲ್ಲಿದ್ದು, ಈ ಪೈಕಿ ಬದುಕಿ ಬಾಳಬೇಕಾದ ಯುವಕ ಯುವತಿಯರೇ ಹೆಚ್ಚಿನ ಸಂಖ್ಯೆಯಲ್ಲಿದ್ದು, ದಿನೇ ದಿನೇ ತೀವ್ರ ಆತಂಕಕ್ಕೆ ಕಾರಣವಾಗುತ್ತಿದೆ.